ಹಾಯ್, ಹಲೋ, ನಮಸ್ತೆ, welcome to my show. This is M C Vijay Kousalya. Dasara Navratri ನಡೀತಾ ಇದೆ. ನವರಾತ್ರಿ ಅಂದಿದ ತಕ್ಷಣ ಎಲ್ರಿಗೂ ನೆನಪಾಗೋದು ಗೊಂಬೆಗಳ ಹಬ್ಬ, ಗೊಂಬೆಗಳನ್ನ ಕೂರಿಸುವಂಥದ್ದು. ಈ ಸಂಪ್ರದಾಯ ಸಂಸ್ಕೃತಿ ಮೈಸೂರಿನ ಭಾಗದಲ್ಲಂತೂ ಬಹಳಷ್ಟು ಕಡೆ ಕಾಣ್ಬೋದು. ಹಾಗೆ ರಾಜಮನೆತನದಿಂದ ಬಂದಂತ ಈ ಒಂದು ಸಂಸ್ಕೃತಿಯನ್ನ, ಈ ಒಂದು ಪರಂಪರೆಯನ್ನ ಇಂದಿಗೂ ಕೂಡ ಜೀವಂತವಾಗಿ ಬಹಳಷ್ಟು ಮನೆಗಳಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಅಂಥದ್ದೇ ಒಂದು ಮನೆಯಲ್ಲಿ ನಾನಿದ್ದೀನಿ. ನಮ್ಮ ಆತ್ಮೀಯರು ಆದಂಥ ಶಾರದಾರವರು ಹಾಗೂ ರಾಧಾರವರು ಈ ಒಂದು ವಿಶೇಷವಾದಂಥ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ. ಬನ್ನಿ ಹಾಗಾದ್ರೆ ನನ್ನ ಜೊತೆ ನಿಮಗೂ ಕೂಡ ಈ ಒಂದು ಗೊಂಬೆಗಳ ಹಬ್ಬಕ್ಕೆ ಕರ್ಕೊಂಡು ಹೋಗ್ತೀನಿ. ಬಹಳ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು ಈ ದಸರಾದಲ್ಲಿ, ನವರಾತ್ರಿಯಲ್ಲಿ ಅದರಲ್ಲೂ ಗೊಂಬೆಗಳನ್ನ ಕೂರಿಸುವಂಥದ್ದು ಅವರದೇ ಆದಂಥ ಒಂದು ಪದ್ಧತಿಯಲ್ಲಿ ಈ ಹಬ್ಬಗಳನ್ನ ಆಚರಣೆ ಮಾಡ್ತಾ ಇರ್ತಾರೆ. ಸೊ ಅದರಲ್ಲಿ ಈ ಒಂದು ಪಾರಂಪರ್ಯನ ಸರಿಸುಮಾರು ಎಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚಿನ ವರ್ಷದಲ್ಲಿ ಈ ಒಂದು ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ವಿಭಿನ್ನವಾಗಿ ವಿಶೇಷವಾಗಿ ಅದನ್ನ ಅರೇಂಜ್ ಮಾಡಿದ್ದಾರೆ ಅನ್ನೋದನ್ನ. ಸೊ ಇವತ್ತು ನಾನು ಈ ಗೊಂಬೆಗಳನ್ನ ನೋಡಿ ಬಹಳ ಎಕ್ಸೈಟೆಡ್ ಆಗಿದ್ದೀನಿ. ಹಾಗೆ ನಿಜವಾಗ್ಲೂ ಇಷ್ಟೆಲ್ಲ ಪೇಷನ್ಸ್ ಇಂದ ಇವತ್ತಿಗೂ ಕೂಡ ಇಂಥ ಗೊಂಬೆಗಳನ್ನ ಕೂರಿಸುವಂತ ಒಂದು ಆಚರಣೆಯನ್ನ, ಪದ್ಧತಿಯನ್ನ ನಡೆಸ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಮುಖ್ಯ ಕಾರಣಕರ್ತರು ಇವರಿಬ್ರು. ಸೊ ನನ್ನ ಜೊತೆ ಇದ್ದಾರೆ ಸೊ ಪ್ರೊಫೆಸರ್ ಶಾರದಾ ಅವರವರು ಹಾಗೂ Radha madam. So she is also professor. So ಇಬ್ರು ನಮ್ಮ ಜೊತೆ ಇದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ಆದ್ರೆ ಈ ಒಂದು ಸಂಪ್ರದಾಯನ ನಿಮ್ಗೆ ಹೇಳಿದೆ, more than seventy seventy five years ಈ ಒಂದು ಆಚರಣೆ ನಡ್ಕೊಂಡು ಬಂದಿದೆ ಅಂತಂದ್ರೆ ಅದರಿಂದ ಏನಾದ್ರೂ ಒಂದಷ್ಟು ಸ್ಟೋರಿ ಇರುತ್ತೆ ಅಲ್ವಾ, ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ ಮೇಡಮ್ ನಮಸ್ಕಾರ.
ನಮಸ್ತೆ ಕೌಸಲ್ಯ ಅವರಿಗೆ.
ತುಂಬಾ ಖುಷಿ ಆಯ್ತು.
ಇವತ್ತಿಗೂ ಈ ತರದ ಒಂದು ಸಂಪ್ರದಾಯವನ್ನ ಮೈಸೂರಿನಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಡ್ ನೀವು ಕೂಡ ಈ ಒಂದು ಆಚರಣೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಹಾಗೆ ನಾನು ಕೇಳ್ಪಟ್ಟೆ ಆಲ್ಮೋಸ್ಟ್ ನಿಮ್ಮ ತಂದೆ ಆ, ಸಮಯದಿಂದ ಈ ಒಂದು ಆ, ಆಚರಣೆ ಬಂದಿದ್ದು.
ಹೌದು.
ಹೇಗೆ ಇದು, ಹಾಗೆ ಎಷ್ಟು ವರ್ಷ ಆಯ್ತು?
ಸುಮಾರು ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದನೂ ಇದೆ ಇದು. ಆದರೆ ಈ ಮಟ್ಟಕ್ಕೆ ಬೊಂಬೆಗಳು ಇರಲಿಲ್ಲ ನಮ್ಮ ಮನೆಯಲ್ಲಿ. ಒಂದು ನಮ್ಮ ಮನೆಯಲ್ಲಿ ನಾವು ತುಂಬ ಚಿಕ್ಕ ಮನೆಯಲ್ಲೇ ಇದ್ದಿದ್ದು.
ಹ್ಮ್
ಆಗ ನಮ್ಮ ತಂದೆ ಪ್ಯಾಲೇಸಲ್ಲಿ ಇದ್ರಲ್ಲ, ಕೊಳಲು ವಾದಕರಾಗಿದ್ದರು. ಸೊ ಹಾಗಾಗಿ ಅವ್ರು ಏನು ಮಾಡಿದ್ರು ಅಂದರೆ, ಆ ಒಂದು ಅರಸುಗಳ ಸಂಪ್ರದಾಯಗಳು ಇದನ್ನೆಲ್ಲ ನೋಡಿ ಒಂದು ಆಟ ಆಡೋಕ್ಕೆ ಅವ್ರು ಆ್ಯಕ್ಚುಲಿ ಬೊಂಬೆಗಳನ್ನ ನಮಗೆ ತಂದ್ಕೊಡ್ತಿದ್ರು.
ಹ್ಮ್
ಆ ಬೊಂಬೆಗಳೇನಾಯಿತು ಅಂದರೆ, ಅವ್ರು ಅದನ್ನೇ ಒಂದು ಚಿಕ್ಕ ಒಂದು ಪುಟ್ಟ ಶೋಕೇಸು, ಆ ಒಂದು ಇಷ್ಟು ಶೋಕೇಸಲ್ಲಿ ಬೊಂಬೆಗಳನ್ನು ಇಡ್ತಾ ಬಂದ್ವಿ. ಬರ್ತಾ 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 ಅದೇನಾಯಿತು ಅಂದರೆ, ಬೊಂಬೆಗಳ ಕಲೆಕ್ಷನ್ನೇ ಜಾಸ್ತಿ ಆಯಿತು. ನಮ್ಮ ಮನೆಗೆ ಬರಬೇಕಾದವರು ಏನಾದರೂ ಅಂದರೆ ಬೊಂಬೆಗಳನ್ನ ಇಟ್ಕೊಂಡು ಬರ್ತಿದ್ರು. ನಾವು ಅದನ್ನು ಆಟ ಆಡೋದು, ಮುರಿದೇ ಇರಲಿ ಅಥವಾ ಚೆನ್ನಾಗಿರಲಿ, ಅದನ್ನು ಒಂದು ಬೊಂಬೆ ಅಂತ ದಸರಾ ಬಂದ ತಕ್ಷಣ ಬೊಂಬೆ ಇಡೋದು, ಆಮೇಲೆ ಅದನ್ನು ತೆಗೆದು ಒಂದು ಬಿಸ್ಕೆಟ್ ಡಬ್ಬದೊಳಗೆ ಹಾಕೋದು, ಆ ನಂತರ ಮತ್ತೆ ಪುನಃ ಕೂರಿಸೋದು ಬಂತು. ಕ್ರಮೇಣ ನಮ್ಮ ತಂದೆ ಒಂದು ದಿವಸ ಹೇಳಿದ್ರು, ಒಂದು ಸಲ ಬೊಂಬೆ ಕೂರಿಸಿದ್ರೆ ಮತ್ತೆ ಎತ್ತಬಾರ್ದು ಅಂತ ಹೇಳಿ. ಆ ನಂತರ ನಾವು ಆ ಚಿಕ್ಕ ಮನೆಯಿಂದ ಸ್ವಲ್ಪ ಮುಂದೆ ಒಂದು ದೊಡ್ಡ ಮನೆಗೆ ಬಂದಾಗ ಅಲ್ಲಿ ಸ್ವಲ್ಪ ಅವಕಾಶ ಸಿಕ್ತು ನಮಗೆ ಗೊಂಬೆಗಳನ್ನು ಇಡುವಂಥದ್ದು.
ಹ್ಮ್ ಹ್ಮ್
ಸೊ ಹಾಗಾಗಿ ಎಲ್ಲರೂ ಕೇಳೋರು, ನಿಮ್ಮ ಮನೆಯಲ್ಲಿ ತುಂಬ ಒಳ್ಳೊಳ್ಳೆ ಬೊಂಬೆಗಳಿದೆ, ನೀವು ಚಿ ಯಾವಾಗ್ಲೂ ಕೂರ್ಸೋದನ್ನ ಪದ್ಧತಿನ ತುಂಬ ಚೆನ್ನಾಗಿ ಜಾರಿ ಮಾಡಿ ಒಂದು ನಾಲ್ಕು ಜನಕ್ಕೆ ಕರೀರಿ ಅಂತ ಹೇಳಿದ್ರು. ಹಾಗಾಗಿ ಫ್ರೆಂಡ್ ಸರ್ಕಲ್ಲು ಮತ್ತು ನಮ್ಮ ತಂದೆ ಜೊತೆ ಅರಮನೆಗೆ ಸಂಬಂಧಪಟ್ಟಂತಹ ಅರಸು ಜನಾಂಗದವರಂತೂ ತುಂಬ ಜನ ಇದ್ದರು.
ಹ್ಮ್
ಅವ್ರುಗಳೆಲ್ಲ ಬಂದು ಎನ್ಕರೇಜ್ ಮಾಡಿದ್ರು, ಇಲ್ಲ ಮಕ್ಕಳಿಗೆ ಇದು ಒಳ್ಳೆಯದೇ ಇರುತ್ತೆ ಅಂತ ಹೇಳಿ. ಆವಾಗಲಿಂದನೂ ನಾವೇನು ಮಾಡಿದ್ವಿ ಅಂತಂದರೆ, ಬೊಂಬೆಗಳನ್ನು ಕೂರಿಸುವಂಥ ಹವ್ಯಾಸ ಮಾಡಿ ಇವತ್ತಿನ ದಿವಸ ಇಷ್ಟು ದೊಡ್ಡ ರಾ ಮಹಾಭಾರತ, ರಾಮಾಯಣ ಮತ್ತು ದೇವಿಯರದು ಈ ರೀತಿಯಲ್ಲಿ ಒಂದೊಂದು ದಿವಸನೂ ಒಂದೊಂದು ವರ್ಷವೂ ಒಂದೊಂದು ಥೀಮನ್ನು ನಾವು ಮಾಡಿಕೊಂಡು ಬರಲಿಕ್ಕೆ ಶುರು ಮಾಡಿದ್ವಿ. ಈ ವರ್ಷ ನಮಗೆ ಇಪ್ಪತ್ತೈದರಲ್ಲಿ ನಮಗೆ ಒಂದು ಸೌಭಾಗ್ಯನೇ ಅಂತ ಹೇಳ್ಬೋದು. ಕೌಸಲ್ಯ ಅವರು ನಮ್ಮ ಮನೆಗೆ ಬಂದಿದ್ದಾರೆ. ಕೌಸಲ್ಯ ಅಂತ ಪರಿಚಯ ಅಂದರೆ ದಸರಾ ಹದಿನಾಲ್ಕು ಆನೆಗಳು ಕೌಸಲ್ಯನ ಮುಖದಲ್ಲಿ ಇತ್ತು. ನಮ್ಮ ಮನೆಗೆ ಬಂದಾಗ ಕೌಸಲ್ಯ ಇದನ್ನು ತುಂಬ ಇಷ್ಟಪಟ್ಟರು ನೋಡಿ, ಇಲ್ಲ ಮೇಡಮ್ ನಾನೊಂದು ಇಂಟರ್ವ್ಯೂ ಮಾಡಿ ಇದನ್ನು ಮಾಡ್ತೀನಿ ಅಂದರು. ಸೊ ಹಾಗಾಗಿ ನೀವು ಬಂದದ ಖುಷಿಯಲ್ಲಿ ನಿಮ್ಮ ಮತ್ತು ನಿಮ್ಮ ಫ್ಯಾಮಿಲಿಯವ್ರು ಬಂದಿದ್ದಾರೆ, ಹಾಗಾಗಿ ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ನಶಿಸಿ ಹೋಗ್ತಾ ಇರುವಂತ ಈ ಆಚರಣೆಗಳನ್ನ ಮುಂದಿನ ಪೀಳಿಗೆ ಕೂಡ ನಡೆಸ್ಕೊಂಡು ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಆಚರಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇನ್ನು ಮುಂದಿನ ಪೀಳಿಗೆಗೆ ಆ, ನಮ್ಮ ಪ್ರೊಫೆಸರ್ ಏನ್ ಹೇಳ್ತಾರೆ?
ಏನೇ ಹೇಳಲ್ಲ ಮೇಡಮ್, ಆದರೆ ಇದು ಇದೆಲ್ಲ ನಮ್ಗೆ ಹೇಳ್ಕೊಟ್ಟಂಥ ಕತೆನ ಇದು ಹೋಗಬಾರ್ದು ಮುಂದೆ.
ಹ್ಮ್
ಇದು ಒಂದೊಂದು ಸ್ಟೆಪ್ಪಲ್ಲೂ ಒಂದೊಂದು ಕತೆ ಹೇಳೋದು ಇದೆ, ಅದು ಆ ಮಕ್ಕಳಿಗೆ ಗೊತ್ತಾಗಬೇಕು.
ಹ್ಮ್
ನೀವು ಯಾವುದೇ ಆ ಮಕ್ಳಿಗೆ ಪುಸ್ತಕ ಓದಿ ಇಂಟ್ರೆಸ್ಟ್ ಇಲ್ ಇರ್ಬೋದು, ಇಲ್ಲದಿರ್ಬೋದು, ಅಥವಾ ಇವಾಗ ಗೂಗಲ್ಗಳೆಲ್ಲ ಬಂದಿದೆ, ಆ ಗೂಗಲಲ್ಲಿ ನೋಡಿ ಕಲಿತಾರೋ ಇಲ್ವೋ ಅದು ಬೇರೆ ಪ್ರಶ್ನೆ.
ಹ್ಮ್
ಬಟ್ ಆದರೆ ನಾವು ಈ ಥರ ಬಂದು ಮಾಡಿದಾಗ ಆ ಮಕ್ಳಿಗೊಂದು ಕ್ರಿಯೇಟ್ ಆಗುತ್ತೆ, ಇಂಟ್ರೆಸ್ಟ್ ಕ್ರಿಯೇಟ್ ಆಗುತ್ತೆ.
ಹೌದು.
ಇದರಲ್ಲಿ ಒಂದೊಂದು ಒಂದು ಸ್ಟೋರಿ ಇದೆ ಅಂತ ತಿಳ್ಕೊಳ್ಳೋ ಅಂತ ಒಂದು ಮನಸ್ಸು ಇರುತ್ತೆ ಮಕ್ಕಳಿಗೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಈ ಥರ ಮಾಡೋದು.
ಸೂಪರ್.
ನೋಡಿದ್ರಲ್ಲ, ಕತೆಗಳನ್ನ ತಿಳ್ಕೊಳ್ತಾ, ಗೊಂಬೆಗಳನ್ನ ನೋಡ್ತಾ, ಹಾಗೆ ನವರಾತ್ರಿಯನ್ನ ಆಚರಣೆ ಮಾಡ್ತಾ ಏನೆಲ್ಲ ಸಂಪ್ರದಾಯ ಇದೆ ಅಲ್ವಾ? ಇದರಲ್ಲಿ ನಾವು ಹಬ್ಬಗಳನ್ನ ಆಚರಣೆ ಮಾಡ್ತೀವಿ, ಕತೆಗಳನ್ನ ತಿಳ್ಕೊತೀವಿ, ಹಾಗೆ ಎಷ್ಟೋ ಪೌರಾಣಿಕ ಕತೆ, ಇತಿಹಾಸದ ಕತೆ, ಇವೆಲ್ಲವನ್ನು ಹೇಳುವಂತ ಗೊಂಬೆಗಳನ್ನ ನಾವು ನೋಡೋದ್ರಲ್ಲೇ ಒಂದು ಹಬ್ಬವನ್ನ ಆಚರಣೆ ಮಾಡ್ತೀವಿ. ಇದು ಮೈಸೂರಿಗರ ಹಬ್ಬ, ಹಾಗೆ ಮೈಸೂರಿಗರ ಹೆಮ್ಮೆ ಅಂತ ಹೇಳ್ಬೋದು ನಮ್ಮ ದಸರಾ ಹಬ್ಬ. ಈ ದಸರಾ ಹಬ್ಬವನ್ನ ಇಷ್ಟೊಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಿರುವಂತ ಪ್ರೊಫೆಸರ್ ಶಾರದಾರವರು ಹಾಗೆ ಪ್ರೊಫೆಸರ್ ರಾಧಾರವರು, ಅವರಿಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಮ್ಮನ್ನ ಇಲ್ಲಿ ಕರೆಸಿ ಇವತ್ತು ಆ, ಈ ಒಂದು ಗೊಂಬೆಗಳ ಹಬ್ಬವನ್ನ ನೋಡೋದಕ್ಕೆ, ಕಣ್ತುಂಬ್ಕೊಳ್ಳೋದಕ್ಕೆ ಅವಕಾಶವನ್ನ ಮಾಡಿಕೊಟ್ರು. ಅದ್ರ ಜೊತೆಗೆ ನಾವು ಕೂಡ ಕುಂಕುಮವನ್ನ ತಗೊಂಡು ಈ ಒಂದು ಹಬ್ಬದಲ್ಲಿ ಭಾಗಿಯಾಗಿದ್ದು ಆ ಸಂತೋಷ ನನಗೆ, ನನ್ನ ಕುಟುಂಬಕ್ಕೂ ಕೂಡ ಇದೆ. ಸೊ ಇಬ್ಬರಿಗೂ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕಡೆಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing out. ನಮಸ್ಕಾರ.
ನಿಮಗೂ ನಮಸ್ತೆ ಕೌಸಲ್ಯ ಅವರೇ.
Thank you, thank you madam, thank you.